ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ. ಕಲ್ಯಾಣಾದ್ಭುತಗತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವ ನರಸಿಂಹದೇವರ ಸನ್ನಿಧಾನ, ಸಂತಾನ ಗೋಪಾಲಕೃಷ್ಣ ಇರ್ತಕ್ಕಂಥ ಸನ್ನಿಧಾನ, ಮುಖ್ಯ ಪ್ರಾಣ ದೇವರ ಸನ್ನಿಧಾನ, ಅದರಲ್ಲೂ ವಿಶೇಷವಾಗಿ ರಾಯರ ಮೃತ್ತಿಕಾ ಬೃಂದಾವನದ ಇಂದು ತೀರ್ಥರು ಜಯತೀರ್ಥರು Rayaru ಮೂರೂ ಮೂರ್ತಿಗೆ ಇರ್ತಕ್ಕಂಥ 42 ಸಾಲಿಗ್ರಾಮ ಇರ್ತಕ್ಕಂಥ ಇಂತಹ ಕ್ಷೇತ್ರದಲ್ಲಿ ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥ ಇಂಥ ಚಾನಲ್ ನೋಡ್ತಕ್ಕಂಥವ್ರಿಗೆ ರಾಯರೆಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಕಾರ್ತೀಕ ಮಾಸದಲ್ಲಿ ವಿಶೇಷವಾಗಿ ಆರತಿಯನ್ನು ಮಾಡಿದಾಗ ಏನು ಫಲ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ. ಕಾರ್ತೀಕ ಮಾಸದಲ್ಲಿ ವಿಶೇಷ ಅಂತೆ. ಕಾರ್ತಿಕ ಮಾಸ ಅಂತಲ್ಲ, ಯಾವಾಗಲೂ ವಿಶೇಷನೇ ಭಗವಂತ. ಆ ಭಗವಂತನ ವಿಶೇಷವಾಗಿರ್ತಕ್ಕಂಥ ಆರತಿ ಹೇಗಿರಬೇಕು, ಆರತಿ ಮಾಡಿದರೆ ಏನು ಫಲ ಸಿಗುತ್ತೆ, ಗುರುಗಳು ಏನು ಅನುಗ್ರಹವನ್ನು ಮಾಡ್ತಾರೆ, Rayaru ಏನಂತ ಅನುಗ್ರಹವನ್ನು ಮಾಡ್ತಾರೆ. ಆರತಿ ಮಾಡಿದಾಗ ನಮ್ಮ ಜನ್ಮ, ಈ ಮನುಷ್ಯ ಜನ್ಮ ಬಂದಿದೆ, ಆ ಮನುಷ್ಯ ಜನ್ಮ ಬಂದಾಗ ಸಾರ್ಥಕ ಪಡಿಸ್ಕೋಬೇಕು. ಯಾವ ರೀತಿಯಾಗಿ ಸಾರ್ಥಕ ಪಡಿಸ್ಕೋಬೇಕು? ಆ ಭಗವಂತನ ಮುಂದೆ ಹೋದಾಗ, ಆರತಿಯನ್ನ ಮಾಡಿದಾಗ, ಗುರುಗಳಿಗೆ ಆರತಿಯನ್ನ ಮಾಡಿದಾಗ, ನರಸಿಂಹದೇವರಿಗೆ ಆರತಿಯನ್ನು ಮಾಡಿದಾಗ, ಮುಖ್ಯ ಪ್ರಾಣ ದೇವರಿಗೆ ಆರತಿಯನ್ನು ಮಾಡಿದಾಗ ಏನು ಫಲ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ. ನಾವು ಏನನ್ನು ಬೇಡಿ ಭಗವಂತನಿಗೆ ಆರತಿಯನ್ನ ಮಾಡುತ್ತೀರಿ, ಆ ಬೇಡಿದ ವರವ ಕೊಡುವ ಭಕ್ತರ ತಪ್ಪು ನೋಡದೆ ಬಂದು ಪೊರೆವ ಗಾಡಿಕಾರನು ಕೃಷ್ಣ. ಈ ಏನೇನು ಕೇಳ್ತೀರಾ ಅದನ್ನೆಲ್ಲವನ್ನು ಕೊಡ್ತಕ್ಕಂಥ ಇಂಥ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಕಾರ್ತೀಕ ಮಾಸದಲ್ಲಿ ವಿಶೇಷವಾಗಿ ಪ್ರತಿಯೊಬ್ಬರೂ ಮಾಡತಕ್ಕಂಥ ಕೆಲಸ ಇದು. ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ, ವೈಶ್ಯ ಎಲ್ಲರೂ ಮಾಡತಕ್ಕಂಥದ್ದು ಇದು. ವಿಶೇಷವಾಗಿ ಈ ಕಾರ್ತೀಕ ಮಾಸದಲ್ಲಿ ವಿಶೇಷವಾಗಿ 108 ದೀಪಗಳನ್ನು ಹಚ್ಚಬಹುದು. ಅದರಲ್ಲೂ ವಿಶೇಷವಾಗಿ ಮನಸ್ಸಿಗೆ ಅಭಿಮಾನಿ ದೇವತೆ ಆಗಿರ್ತಕ್ಕಂಥ ರುದ್ರದೇವರ ಸ್ಮರಣೆಯನ್ನು ಮಾಡಿ ದೀಪವನ್ನ ಹಚ್ಚಬೇಕಾದರೆ ದೀಪಂಜ್ಯೋತಿ ಪರಬ್ರಹ್ಮ ದೀಪೇನ ಪರಾಗಿನೇ ದೀಪೇನ ಹರಿತೇ ಪಾಪಂ ಸಂಧ್ಯಾ ದೀಪಂ ನಮೋಸ್ತುತೆ ಅಗ್ನಿನಾಗ್ನಿ ಸಮಿದ್ಧತೆ ಕವಿಗ್ರಹ ಪತಿರ್ವಾಟ್ ಅವ್ಯವಾಜ್ಯಕ್ವಾಸ್ಯ ಇತಿ ಮಂತ್ರೇಣ ದೀಪಂ ಪ್ರಜ್ವಾಲನೆ ವಿನಿಯೋಗ ಅಂತಾರೆ. ಆ ದೀಪವನ್ನು ಹಚ್ಚಬೇಕಾದ್ರೆ ನಮ್ಮ ಸಮಸ್ಯೆಗಳು ಯಾವ ಯಾವ ಸಮಸ್ಯೆಗಳಿದೆ ಆ ಸಮಸ್ಯೆಯನ್ನ ದೇವರ ಮುಂದೆ ಹೇಳಿ, ರಾಯರ ಮುಂದೆ ಹೇಳಿ ಆ ಸಮಸ್ಯೆಯನ್ನೆಲ್ಲವನ್ನು ಪರಿಹಾರ ಮಾಡಪ್ಪ ಅಂದಾಗ ಆ ಗುರುಗಳು ಆ ದೀಪವನ್ನು ಹಚ್ಚಬೇಕಾದರೇನೆ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅದರಲ್ಲೂ ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ಕಾರ್ತೀಕ ಮಾಸದಲ್ಲಿ 21 ದೀಪವನ್ನು ಹಚ್ಚಿದಾಗ ಸಾಯಂಕಾಲ ಸಮಯ ಆಗಿರ್ಬೋದು, ಬೆಳಗ್ಗೆ ಸಮಯ ಆಗಿರ್ಬೋದು, ಬೆಳಗ್ಗೆ ಪೂಜೆಯನ್ನ ಮಾಡಿ 21 ದೀಪವನ್ನು ಹಚ್ಚಿದಾಗ ನಿಮ್ಮ ಸಮಸ್ಯೆಗಳು ಏನೇನಿದೆ ಅದೆಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಮತ್ತೆ ಅದರಲ್ಲೂ ವಿಶೇಷವಾಗಿ ಸಾಯಂಕಾಲ ಸಮಯದಲ್ಲಿ 21 ದೀಪವನ್ನು ಹಚ್ಚಿದಾಗ ಕಾರ್ತೀಕ ದಾಮೋದರನಾಗಿರ್ತಕ್ಕಂಥ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನಂತೆ. ಅದರಲ್ಲೂ ಸಾಯಂಕಾಲ ಸಮಯದಲ್ಲಿ ಮಹಾರುದ್ರದೇವರು, ಜಟಾಜೂಟದರ ಈಶ್ವರ ರುದ್ರದೇವರು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರೆ ಕಾರ್ತಿಕ ಮಾಸದಲ್ಲಿ. ಅದಕ್ಕೋಸ್ಕರವಾಗಿ 21 ದೀಪವನ್ನು ಹಚ್ಚಬೇಕು. ಮಂಗಳಾರತಿಯನ್ನ ಯಾವ ರೀತಿಯಾಗಿ ಮಾಡಬೇಕು? ಪ್ರತಿದಿನ ಬೆಳಗ್ಗೆ ಪೂಜೆಗೆ ಆದ ನಂತರ ಮಂಗಳಾರತಿಯ ಟೈಮಲ್ಲಿ ನೈವೇದ್ಯವೆಲ್ಲ ಆದ ಮೇಲೆ ಭಗವಂತನಿಗೆ ಹಸ್ತೋದಕವನ್ನು ಮಾಡಿ, ಭಗವಂತನಿಗೆ ನೈವೇದ್ಯವನ್ನು ಮಾಡಿ, ನರಸಿಂಹದೇವರಿಗೆ ನೈವೇದ್ಯವನ್ನು ಮಾಡಿ, ಮುಖ್ಯ ಪ್ರಾಣದೇವಿಗೆ, ಲಕ್ಷ್ಮೀದೇವಿಗೆ, ಬ್ರಹ್ಮದೇವರಿಗೆ, ಲಕ್ಷ್ಮೀದೇವಿಗೆ, ವಾಯುದೇವರಿಗೆ ನೈವೇದ್ಯವಾದ ನಂತರ ನಮ್ಮ ಗುರುಗಳಿಗೆ ಹಸ್ತೋದಕವನ್ನು ಮಾಡಿ ತದನಂತರ ಮಹಾಮಂಗಳಾರತಿಯನ್ನ ಮಾಡಬೇಕಾದ್ರೆ ಅದರಲ್ಲೂ ವಿಶೇಷವಾಗಿ 11 ಆರತಿಯನ್ನು ಮಾಡಿದರೆ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರಂತೆ. 11 ಆರತಿ, 11 ಬತ್ತಿಯ, 11 ಬತ್ತಿ ಅಂತಲ್ಲ, 11 ಆರತಿಯನ್ನು ಮಾಡ್ಬೇಕಂತೆ. ಒಂದೊಂದು ಆರತಿಯಲ್ಲೂ ವಿಶೇಷವಾಗಿ ರಾಯರನ್ನ ನೋಡುತ್ತಾ ಇರ್ಬೇಕಂತೆ, ಕಣ್ಣು ಮುಚ್ಕೊಂಡ್ಬಿಡ್ದಂತೆ. ಆ ಮಂಗಳಾರತಿಯನ್ನ ಮಾಡಬೇಕಾದ್ರೆ ಆ ಗುರುಗಳನ್ನ ಕಣ್ಣು ಬಿಟ್ಟು ನೋಡ್ತಾ ಇರ್ಬೇಕಂತೆ. ಆ ಗುರುಗಳು ಆ ಮಂಗಳಾರತಿಯಲ್ಲಿ ಮುಂಭಾಗದಲ್ಲಿ ನರಸಿಂಹದೇವರು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರಂತೆ. ಕೆಳಗೆ ಭಾಗದಲ್ಲಿ ಬಂದಾಗ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರಂತೆ. ಆಗ ಆ ಕಣ್ಣಿನಲ್ಲಿ ನೋಡ್ತಾ ನೋಡ್ತಾ ನೋಡ್ತಾನೆ ನಮಗೆ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಈ ಮಂಗಳಾರತಿ ಸಮಯದಲ್ಲಿ 21 ಮಾಡಬಹುದು, 11 ಮಾಡಬಹುದು.
8 ಮಾಡಬಹುದು ಆರತಿಯನ್ನ. 8, 11, 21 ಈ ಕಾರ್ತೀಕ ಮಾಸದಲ್ಲಿ ಆರತಿಯನ್ನ, ತುಪ್ಪದ ಆರತಿಯನ್ನ ಯಾರು ಮಾಡ್ತೀರಾ? ಆ ತುಪ್ಪದ ಬತ್ತಿಯಲ್ಲಿ ಅಮೋಘವಾಗಿರ್ತಕ್ಕಂಥ ಆ ತುಪ್ಪದಲ್ಲಿ ಮಹಾಲಕ್ಷ್ಮೀ ದೇವಿ ಕುಡಿದಿರ್ತಾಳೆ. ಆ ಲಕ್ಷ್ಮೀ ದೇವಿ ವಿಶೇಷವಾಗಿ ಆ ನರಸಿಂಹದೇವರಿಗೆ ಆ ಆರತಿಯಲ್ಲಿ ನಿಂತು ಅನುಗ್ರಹವನ್ನು ಮಾಡ್ತಾಳೆ. ತದನಂತರ ಆ ಮುಖ್ಯ ಪ್ರಾಣದೇವರಿಗೆ ಮಾಡಬೇಕಾದ್ರೆ ಆ ಲಕ್ಷ್ಮೀದೇವಿ ವಿಶೇಷವಾಗಿ ಕೇಳ್ತಾರಂತೆ, ನರಸಿಂಹದೇವರು ಮಾಡಿದ್ದೀರೋ ನೀನೋ, ನೀನ್ ನಮ್ಮನ್ನೆಲ್ಲ ಕಾಯ್ತಾ ಇದೆಯೇನೋ, ನಮ್ಮನ್ನೆಲ್ಲ ಉದ್ಧಾರ ಮಾಡ್ತಾ ಇದೆಯೇನೋ, ನೀನ್ ನಮ್ಮನ್ನೆಲ್ಲ ಕಾಯ್ತಾ ಇದೆಯೋ, ಜೀವರಾಶಿ 84 ಲಕ್ಷ 80 ಲಕ್ಷ 84 ಲಕ್ಷ ಜೀವರಾಶಿಗಳೆಲ್ಲ ಉದ್ಧಾರ ಮಾಡ್ತಕ್ಕಂಥ ಭಗವಂತ ಅವನನ್ನ ನೋಡ್ತಾ ಇದ್ದೇನೋ ನೀನು ಅಂದಾಗ ಆ ಮುಖ್ಯ ಪ್ರಾಣದೇವರು ನಗ್ತಾರಂತೆ, ಇಟ್ಕೊಂಡಿರ್ತಾರಂತೆ. ಅದಕ್ಕೆ ತಿರುಪತಿಗೆ ಹೋದಾಗ ಶ್ರೀನಿವಾಸ ದೇವರ ದರ್ಶನವನ್ನು ಮಾಡಬೇಕಾದ್ರೆ ಆ ಸಾಕ್ಷಾತ್ ಮುಖ್ಯ ಪ್ರಾಣ ದೇವರು ಬಾಯಿ ಮೇಲೆ ಕೈ ಇಟ್ಕೊಂಡ್ಬಿಟ್ಟಿಯಾರಂತೆ. ತಿಳಿಯದೋ ನಿನ್ನ ಆಟ ತಿರುಪತಿಯ ವೆಂಕಟ, ನಿನ್ನ ಆಟ ಏನೋ ಭಗವಂತ, ಎಷ್ಟು ರೂಪಗಳ ತಾಳ್ತೀಯ ನೀನು, ಮತ್ಸ್ಯ, ಕೂರ್ಮ, ವರಾಹ, ನಾರಸಿಂಹ, ದಶಾವತಾರವನ್ನ ವಿಶೇಷ ಅವತಾರದಲ್ಲಿ ನೋಡಿಸ್ತಾನಂತೆ ಭಗವಂತ. ಅದಕ್ಕೋಸ್ಕರವಾಗಿ ಈ ಆರತಿಯಲ್ಲಿ 10 9 ಆರತಿಯನ್ನ ಮಾಡಿದಾಗ, 11 ಆರತಿಯನ್ನ ಮಾಡಿದಾಗ, 21 ಆರತಿಯನ್ನ ಮಾಡಿದಾಗ 10 ಅವತಾರವನ್ನು ವಿಶೇಷವಾಗಿ ಭಗವಂತನೇ ನೋಡುತ್ತಾರಂತೆ. ಅದೇ ರೀತಿಯಾಗಿ ನಮ್ಮ ಬೃಂದಾವನದಲ್ಲಿ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ 4 ದಿಕ್ಕುಗಳಲ್ಲೂ ನರಸಿಂಹದೇವರು, ರಾಮದೇವರು, ಸಂತಾನ ಗೋಪಾಲಕೃಷ್ಣ, ವೇದವ್ಯಾಸ ದೇವರು ಇವರೆಲ್ಲ ಇರ್ತಕ್ಕಂಥ ಬೃಂದಾವನದಲ್ಲಿ, ಮುಕೋಟಿ ದೇವತೆಗಳಿರ್ತಕ್ಕಂಥ ಇಂತಹ ಬೃಂದಾವನಗಳಲ್ಲಿ ರಾಘವೇಂದ್ರ ಸ್ವಾಮಿಗಳು ಸಾಲಿಗ್ರಹವನ್ನು 1008 ಸಾಲಿಗ್ರಹವನ್ನು ಇಟ್ಕೊಂಡು ಪೂಜೆಯನ್ನು ಮಾಡ್ತಾ ಇದ್ದಾರಂತೆ. ಅವರೆಲ್ಲ ನೋಡಿ ವಿಶೇಷವಾಗಿ ಆನಂದ ಬೀಳ್ತಾ ಇರ್ತಾರಂತೆ. ನನಗೆ ವಿಶೇಷವಾಗಿ ನಮ್ಮ ಗುರುಗಳಿಗೆಲ್ಲ ಮಾಡ್ತಾ ಇದ್ದಾರೆ, ಆ ಗುರುಗಳಿಗೆ ಮಾಡ್ಲಿ ಅಂತೇಳಿ ನೋಡ್ತಾ ಇರ್ತಾರಂತೆ. ನೀವು ಅನ್ಕೊಂಡಿರ್ತಕ್ಕಂಥ ಕೆಲಸಗಳಲ್ಲೆಲ್ಲ, ಇಷ್ಟಾರ್ಥಗಳಲ್ಲೆಲ್ಲ ಅವರ ಆರತಿಯಲ್ಲಿ ಕೇಳ್ಕೊಂತಾ ಇರ್ತೀರ, ನೋಡಿ ನೋಡಿ ಕಣ್ಣಲ್ಲಿ ಕಣ್ಬಿಟ್ಕೊಂಡು ನೋಡ್ತಾ ಇರ್ತೀರಲ್ಲ, ಅದೆಲ್ಲ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಇಂಥ ರೀತಿಯಲ್ಲಿ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳಿಗೆ 21, 11, 8 ಈ ರೀತಿಯಾಗಿ ಆರತಿಯನ್ನ ಮಾಡಿದಾಗ, ತುಪ್ಪದ ಬತ್ತಿಯಲ್ಲಿ ಆರತಿಯನ್ನ ಮಾಡಿದಾಗ ಕಾರ್ತೀಕ ಮಾಸದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲ, ಕಾರ್ತಿಕ ದಾಮೋದರನು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾನಂತೆ. ಅದರಲ್ಲೂ ವಿಶೇಷವಾಗಿ ಮನಸ್ಸಿಗೆ ಅಭಿಮಾನಿಯಾಗಿರ್ತಕ್ಕಂಥ ರುದ್ರದೇವರು, ಜಟಾಜೂಟಧರನಾಗಿರ್ತಕ್ಕಂಥ ರುದ್ರದೇವರು ಅವರು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವರಾಗ್ತಾರಂತೆ. ಅದಕ್ಕೋಸ್ಕರವಾಗಿ ನಮ್ಮ ಗುರುಗಳಿಗೆ ನಿಮ್ಮ ಗುರುಗಳಿಗೆ, ನಮ್ಮ ನಿಮ್ಮ ಗುರುಗಳಿಗೆ, ರಾಯರಿಗೆ ಈ ದೇವಾನು ದೇವತೆಗಳೆಲ್ಲರೂ ಇರುತ್ತಾರಂತೆ. ಅದಕ್ಕೋಸ್ಕರವಾಗಿ ಈ ತುಪ್ಪದಿಂದ 21, 11, 8 ಆರತಿಯನ್ನ ಮಾಡಿದಾಗ ನಿಮ್ಮ ಮನೆಯಲ್ಲಿ ನೀವು ಅನ್ಕೊಂಡಿರ್ತಕ್ಕಂಥ ಕೆಲಸಗಳೆಲ್ಲ ವಿಶೇಷವಾಗಿ ನಡೀತಕ್ಕಂಥ ಭಾಗ್ಯ ಇರುತ್ತಂತೆ. ಯಾವುದು ಬೇಕು ನಿಮ್ಗೆ ಎಲ್ಲವೂ ಕೊಟ್ಬಿಡ್ತಾರಂತೆ. ಅದಕ್ಕೆ ದಾಸರು ಹೇಳ್ತಾರೆ, ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೋ ಹರಿಯೇ, ಕೂಗಿದರು ಧ್ವನಿ ಕೇಳಲಿಲ್ಲವೇ. ಕನಕದಾಸರು ವಿಶೇಷವಾಗಿ ವ್ಯಾಸರಾಜರ ಹತ್ರ ಮಂತ್ರಾಕ್ಷ ತೆಗೆದುಕೊಂಡು ಹೋದಾಗ, ಸಾಕ್ಷಾತ್ ಉಡುಪಿಯ ಕೃಷ್ಣನ ಹತ್ರ ಹೋದಾಗ ಭಗವಂತ ಒಳಗಡೆ ಬಿಡ್ಲಿಲ್ಲ ಅಂತ ಯಾರು ಅಲ್ಲಿಗೆ. ಆಗ ಹಿಂದೆ ನಿಂತ್ಕೊಂಡು ಭಗವಂತನ ಪ್ರಾರ್ಥನೆ ಮಾಡ್ಕೊಂಡಂತೆ, ಭಗವಂತ ಕೃಷ್ಣ, ನಿನ್ನ ದರ್ಶನಕ್ಕೆ ಬಂದಿದ್ದೀನೋ ನಾನು, ನಿನ್ನ ದರ್ಶನ ಆಗ್ಲಿಲ್ಲೋ, ಹಾಗೆ ನಿನ್ನ ದರ್ಶನವನ್ನು ಕೊಡೋ ನನಗೆ ಅಂದಾಗ ಹಾಗೆ ಹೇಳಿದ್ರಂತೆ, ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೋ ಹರಿಯೇ, ಕೂಗಿದರು ಧ್ವನಿ ಕೇಳಲಿಲ್ಲವೇ ನರಹರಿಯೇ, ಬಾಗಿಲನ್ನು ತೆರೆದು, ಬಾಗಿಲನ್ನು ತೆಗೆದು ನಮ್ಮನ್ನು ಅನುಗ್ರಹ ಮಾಡೋ ಅಂತ ಕಣ್ಣು ಬಿಟ್ಟು ನೋಡ್ತಾ ಇದ್ದಾರಂತೆ. ಭಗವಂತ ಏನ್ ಮಾಡ್ದ, ಅವನ ಭಕ್ತಿಗೆ ಮೆಚ್ಚಿ ಭಗವಂತ ಅನುಗ್ರಹ ಹಾಗೆ ತರಂಗೇ ತಿರುಗುದ್ನೋ ಅದೇ ರೀತಿಯಾಗಿ ಆ ಮಂಗಳಾರತಿಯನ್ನ ಮಾಡಿದಾಗ ನೀವು ವಿಶೇಷವಾಗಿ ನೋಡಿದರೆ, ಕಣ್ಣು ಬಿಟ್ಟು ನೋಡ್ತಾ ಇದ್ದಾಗ ಅದೇ ರೀತಿಯ ಕನಕದಾಸರಿಗೆ ಯಾವ ರೀತಿಯಾಗಿ ಅನುಗ್ರಹವನ್ನು ಮಾಡಿದ್ರು ಅದೇ ರೀತಿಯಾಗಿ ನಿಮ್ಮ ಮನೆಯಲ್ಲಿ ನಿಮಗೆಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಇಂತಹ ಗುರುಗಳ ಸೇವೆಯನ್ನ ಯಾರು ಮಾಡ್ತೀರಾ ಅವರು ವಿಶೇಷವಾಗಿ ಅನುಗ್ರಹವನ್ನ ಭಗವಂತನೇ ಅನುಗ್ರಹವನ್ನು ಮಾಡ್ತಾನೆ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಎಲ್ಲರ ಮನದಲ್ಲೂ, ಎಲ್ಲರ ಮನಸ್ಸಿನಲ್ಲೂ, ಎಲ್ಲರ ಮನೆಗಳಲ್ಲೂ ಬಂದು ನಿಂತು ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು, ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂಥ ಗುರುಗಳ ಸೇವೆಯನ್ನ, ರಾಯರ ಸೇವೆಯನ್ನ, ಕಾಮಧೇನು ಕಲ್ಪವೃಕ್ಷರಾಗಿರ್ತಕ್ಕಂಥ ರಾಯರ ಸೇವೆಯನ್ನ ಯಾರು ಮಾಡ್ತೀರಾ ಅವರ ಮನೆ, ಅವರ ಮನಸ್ಸು, ಅವರ ವಿಶೇಷವಾಗಿ ಅನುಗ್ರಹವನ್ನು ಮಾಡಿ ಎಲ್ಲರನ್ನು ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಕೃಷ್ಣಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।